10ನೇ ತರಗತಿ ಪ್ರಥಮ ಭಾಷೆ kannada ಪದ್ಯಪಾಠ 1 ಸಂಕಲ್ಪ ಗೀತೆ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ 1, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಎಂತಹ ಹಣತೆ ಹಚ್ಚಬೇಕು? ಆಪ್ಷನ್ ಎ ಪ್ರೀತಿಯ ಹಣತೆ, ಬಿ ಮಣ್ಣಿನ ಹಣತೆ, ಸಿ ದ್ವೇಷದ ಹಣತೆ, ಡಿ ಬಂಗಾರದ ಹಣತೆ. ಸರಿಯಾದ ಉತ್ತರ ಆಪ್ಷನ್ ಎ ಪ್ರೀತಿಯ ಹಣತೆ. ಪ್ರಶ್ನೆ 2, ಯಾವ ಹೊಸ ಎಚ್ಚರದಲ್ಲಿ ಬದುಕಬೇಕು? ಆಪ್ಷನ್ ಎ ನದಿಗಳೆಲ್ಲವೂ ಪಥಗಳು ಎನ್ನುವ, ಬಿ ಹಣತೆಗಳೆಲ್ಲವೂ ಮತಗಳು ಎನ್ನುವ, ಸಿ ಕಾಡುಗಳೆಲ್ಲವೂ ಮತಗಳು ಎನ್ನುವ, ಡಿ ಮತಗಳೆಲ್ಲವೂ ಪಥಗಳು ಎನ್ನುವ. ಸರಿಯಾದ ಉತ್ತರ ಆಪ್ಷನ್ ಡಿ ಮತಗಳೆಲ್ಲವೂ ಪಥಗಳು ಎನ್ನುವ. ಪ್ರಶ್ನೆ 3, ಕಲುಷಿತವಾದಿ ನದಿ ಜಲಗಳಿಗೆ ಏನಾಗಬೇಕು? ಆಪ್ಷನ್ ಎ ಬೇಸಿಗೆಯ ಬಿಸಿಲು, ಬಿ ದಾರಿ, ಸಿ ನೀರು, ಡಿ ಮುಂಗಾರಿನ ಮಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಗಾರಿನ ಮಳೆ. ಪ್ರಶ್ನೆ 4, ಕಣ್ಣಲ್ಲಿ ಏನನ್ನು ಬಿತ್ತಬೇಕು? ಆಪ್ಷನ್ ಎ ಕನಸನ್ನು, ಬಿ ನನಸನ್ನು, ಸಿ ಹುರುಪನ್ನು, ಡಿ ಬೆಳಕನ್ನು. ಸರಿಯಾದ ಉತ್ತರ ಆಪ್ಷನ್ ಎ ಕನಸನ್ನು. ಪ್ರಶ್ನೆ 5, GS Shivarudrappa ಅವರ ಪೂರ್ಣ ಹೆಸರು? Option A Guggari Shivalingaiah Shivarudrappa, B Guggari Shantayya Shivarudrappa, C Guggari Somappa Shivarudrappa, D Guggari Shantaveerappa Shivarudrappa. ಸರಿಯಾದ ಉತ್ತರ ಆಪ್ಷನ್ ಡಿ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಪ್ರಶ್ನೆ 6, GS ಶಿವರುದ್ರಪ್ಪನವರ ಪ್ರಕಾರ ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಆಪ್ಷನ್ ಎ ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು, ಬಿ ಎತ್ತಿನ ಬಂಡಿಯನ್ನು, ಸಿ ಕುದುರೆಗಳನ್ನು, ಡಿ ನಮ್ಮ ಬೈಕುಗಳನ್ನು. ಸರಿಯಾದ ಉತ್ತರ ಆಪ್ಷನ್ ಎ ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು. ಪ್ರಶ್ನೆ 7, ಮತಗಳೆಲ್ಲವೂ ಡ್ಯಾಶ್ ಎನ್ನುವ ಹೊಸ ಎಚ್ಚರದೊಳು ಬದುಕೋಣ. ಆಪ್ಷನ್ ಎ ಭರವಸೆ, ಬಿ ನಾವೆಗಳು, ಸಿ ದೀಪಗಳು, ಡಿ ಪಥಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಪಥಗಳು. ಪ್ರಶ್ನೆ 8, ಹಡಗು ಯಾವುದಕ್ಕೆ ಹೊಯ್ದಾಡುತ್ತದೆ? ಆಪ್ಷನ್ ಎ ಚಳಿಗೆ, ಬಿ ಮಳೆಗೆ, ಸಿ ಬಿರುಗಾಳಿಗೆ, ಡಿ ಬಿಸಿಲಿಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬಿರುಗಾಳಿಗೆ. ಪ್ರಶ್ನೆ 9, ಎಂತಹ ಹಣತೆ ಹಚ್ಚಬೇಕು? ಆಪ್ಷನ್ ಎ ನೀತಿಯ, ಬಿ ಮೋಹದ, ಸಿ ಪ್ರೀತಿಯ, ಡಿ ಸ್ನೇಹದ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರೀತಿಯ. ಪ್ರಶ್ನೆ 10, ಪಥ ಎಂಬುದರ ಅರ್ಥ? ಆಪ್ಷನ್ ಎ ದಾರಿ, ಬಿ ಸಂಕಲ್ಪ, ಸಿ ಹಣತೆ, ಡಿ ಧರ್ಮ. ಸರಿಯಾದ ಉತ್ತರ ಆಪ್ಷನ್ ಎ ದಾರಿ. ಪ್ರಶ್ನೆ 11, ಮನುಜರ ನಡುವಿನ ಡ್ಯಾಶ್ ಕೆಡವುತ ಸೇತುವೆಯಾಗೋಣ. ಆಪ್ಷನ್ ಎ ಅಡ್ಡಗೋಡೆಗಳ, ಬಿ ಕಲ್ಲುಗೋಡೆಗಳ, ಸಿ ದುಷ್ಟತನ, ಡಿ ಹಡಗುಗಳ. ಸರಿಯಾದ ಉತ್ತರ ಆಪ್ಷನ್ ಎ ಅಡ್ಡಗೋಡೆಗಳ.
ಪ್ರಶ್ನೆ 12, ಪ್ರೀತಿಯ ಹಣತೆಯನ್ನು ಎಲ್ಲಿ ಹಚ್ಚಬೇಕು? ಆಪ್ಷನ್ ಎ ದೇವರ ಮುಂದೆ, ಬಿ ಸೂರ್ಯನೆದುರಿಗೆ, ಸಿ ಸುತ್ತಲೂ ಕವಿಯುವ ಕತ್ತಲೆಯೊಳಗೆ, ಡಿ ಬೆಳಕಿರುವ ಕೊಠಡಿಯೊಳಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸುತ್ತಲೂ ಕವಿಯುವ ಕತ್ತಲೆಯೊಳಗೆ. ಪ್ರಶ್ನೆ 13, ಸಂಕಲ್ಪಗೀತೆ ಎಂಬುದು? ಆಪ್ಷನ್ ಎ ಜನಪದ ಗೀತೆ, ಬಿ ಭಾವಗೀತೆ, ಸಿ ನಾಡಗೀತೆ, ಡಿ ಭಕ್ತಿಗೀತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಭಾವಗೀತೆ. ಪ್ರಶ್ನೆ 14, ಯಾವುದಕ್ಕೆ ವಸಂತವಾಗುತ್ತಾ ಮುಟ್ಟಬೇಕು? ಆಪ್ಷನ್ ಎ ಹಸುರು ತುಂಬಿರುವ ಕಾಡುಗಳಿಗೆ, ಬಿ ಬರಡಾಗಿರುವ ಕಾಡುಮೇಡುಗಳಿಗೆ, ಸಿ ನದಿ ಜಲಗಳಿಗೆ, ಡಿ ಮನೆಗಳಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬರಡಾಗಿರುವ ಕಾಡುಮೇಡುಗಳಿಗೆ. ಪ್ರಶ್ನೆ 15, ಸಂಕಲ್ಪಗೀತೆ ಪದ್ಯದ ಆಕರ ಗ್ರಂಥ? ಆಪ್ಷನ್ ಎ ದೀಪದ ಹೆಜ್ಜೆ, ಬಿ ಚೆಲುವು ಒಲವು, ಸಿ ಎದೆತುಂಬಿ ಹಾಡಿದೆನು, ಡಿ ದೇವಶಿಲ್ಪಿ. ಸರಿಯಾದ ಉತ್ತರ ಆಪ್ಷನ್ ಸಿ ಎದೆತುಂಬಿ ಹಾಡಿದೆನು. ಪ್ರಶ್ನೆ 16, ಶಿವರುದ್ರಪ್ಪನವರು ಈ ಜಿಲ್ಲೆಯವರು? Option A Shivamogga, B Udupi, C Davanagere, D Hassan. ಸರಿಯಾದ ಉತ್ತರ ಆಪ್ಷನ್ ಎ ಶಿವಮೊಗ್ಗ. ಪ್ರಶ್ನೆ 17, ನದಿ ಜಲಗಳು ಏನಾಗಿವೆ? ಆಪ್ಷನ್ ಎ ಹಾಳಾಗಿವೆ, ಬಿ ಕಲುಷಿತವಾಗಿವೆ, ಸಿ ಬತ್ತಿ ಹೋಗಿವೆ, ಡಿ ಬರಡಾಗಿವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಲುಷಿತವಾಗಿವೆ. ಪ್ರಶ್ನೆ 18, ಏನನ್ನು ಮೇಲೆಬ್ಬಿಸಿ ನಿಲ್ಲಿಸಬೇಕು? ಆಪ್ಷನ್ ಎ ನಿಂತಿದ್ದನ್ನು, ಬಿ ಬಿದ್ದಿದ್ದನ್ನು, ಸಿ ಹೋಗಿದ್ದನ್ನು, ಡಿ ಕುಳಿತಿದ್ದನ್ನು. ಸರಿಯಾದ ಉತ್ತರ ಆಪ್ಷನ್ ಬಿ ಬಿದ್ದುದನ್ನು. ಪ್ರಶ್ನೆ 19, ಮಲಿನವಾದ ನದಿ, ಕೆರೆ, ತೊರೆ ಮುಂತಾದ ನೀರಿನ ಮೂಲಗಳನ್ನು ಶುದ್ಧಿ ಮಾಡಲು ನಾವು ಏನಾಗಬೇಕಿದೆ? ಆಪ್ಷನ್ ಎ ಸ್ವಯಂ ಸೇವಕರು, ಬಿ ಶುಚಿ ಮಾಡುವ ಹಡಗು, ಸಿ ವಸಂತ, ಡಿ ಮುಂಗಾರಿನ ಮಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಗಾರಿನ ಮಳೆ. ಪ್ರಶ್ನೆ 20, ಸಂಕಲ್ಪಗೀತೆಯಲ್ಲಿ ಬಿದ್ದವರು ಎಂದರೆ ಯಾರು? ಆಪ್ಷನ್ ಎ ನೆಲಕ್ಕೆ ಬಿದ್ದು ಗಾಯಗೊಂಡವರು, ಬಿ ಮನೆಯ ಮೇಲಿನಿಂದ ಬಿದ್ದವರು, ಸಿ ಜೀವನದಲ್ಲಿ ಉತ್ಸಾಹ ಚೈತನ್ಯ ಹೊಂದಿದವರು, ಡಿ ಜೀವನದಲ್ಲಿ ಭರವಸೆ ಕಳೆದುಕೊಂಡವರು. ಸರಿಯಾದ ಉತ್ತರ ಆಪ್ಷನ್ ಡಿ ಜೀವನದಲ್ಲಿ ಭರವಸೆ ಕಳೆದುಕೊಂಡವರು. ಪ್ರಶ್ನೆ 21, ಯಾವುದನ್ನು ಕೆಡವುತ್ತಾ ಸೇತುವೆಯಾಗಬೇಕು? ಆಪ್ಷನ್ ಎ ಮನುಜರ ನಡುವಿನ ಅಡ್ಡಗೋಡೆಗಳು, ಬಿ ದೇಶಗಳ ನಡುವಿನ ಅಡ್ಡ ಗಡಿಗಳ, ಸಿ ಮನೆಯ ನಡುವಿನ ಗೋಡೆಗಳ, ಡಿ ದೇವರ ನಡುವಿನ ಗೋಡೆಗಳ. ಸರಿಯಾದ ಉತ್ತರ ಆಪ್ಷನ್ ಎ ಮನುಜರ ನಡುವಿನ ಅಡ್ಡಗೋಡೆಗಳು. ಪ್ರಶ್ನೆ 22, ಶಿವರುದ್ರಪ್ಪನವರು ಜನಿಸಿದ ವರ್ಷ? ಆಪ್ಷನ್ ಎ 1926, ಬಿ 1934, ಸಿ 1928, ಡಿ 1936. ಸರಿಯಾದ ಉತ್ತರ ಆಪ್ಷನ್ ಎ 1926.
ಪ್ರಶ್ನೆ 23, ಕಾಡುಮೇಡುಗಳು ಏನಾಗಿವೆ? ಆಪ್ಷನ್ ಎ ಹಸಿರಾಗಿವೆ, ಬಿ ಬರಡಾಗಿವೆ, ಸಿ ಕೊಳಕಾಗಿವೆ, ಡಿ ಕಲುಷಿತವಾಗಿವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬರಡಾಗಿವೆ. ಪ್ರಶ್ನೆ 24, ರಾಷ್ಟ್ರಕವಿ ಎಂದು ಬಿರುದಾಂಕಿತರಾದವರು? Option A Pampa, B Da Ra Bendre, C G S Shivarudrappa, D Puti Narasimhacharya. ಸರಿಯಾದ ಉತ್ತರ ಆಪ್ಷನ್ ಸಿ GS Shivarudrappa. ಪ್ರಶ್ನೆ 25, ಕಾವ್ಯಾರ್ಥ ಚಿಂತನ ಕೃತಿಗೆ ಸಂದ ಪ್ರಶಸ್ತಿ ಇದು? ಆಪ್ಷನ್ ಎ ರಾಜ್ಯ ಸಾಹಿತ್ಯ ಅಕಾಡೆಮಿ, ಬಿ ಕೇಂದ್ರ ಸಾಹಿತ್ಯ ಅಕಾಡೆಮಿ, ಸಿ ಸಂಗೀತ ಅಕಾಡೆಮಿ, ಡಿ ನಾಟಕ ಅಕಾಡೆಮಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕೇಂದ್ರ ಸಾಹಿತ್ಯ ಅಕಾಡೆಮಿ.